ಖುಷಿಯಾಗಿದೆ ಏಕೋ ನಿನ್ನಿಂದಲೇ. ಚಾ.
ಏನಣ್ಣ, ಇವತ್ತು ಫುಲ್ ಖುಷಿಯಾಗಿದ್ಯಾ?
ನಾನು ನಿನ್ನೆ ಒಂದು ಪುಸ್ತಕ ಓದಿದೆ, ಖುಷಿಯಾಗಿರ್ಬೇಕಂದ್ರೆ ಹೆಂಡತಿ ಜೊತೆ ಮಾತಾಡ್ಬೇಕಂತ.
ಹ್ಮ್.
ಹಾಗೆ ಇವತ್ತು ಇಬ್ಬರು ಹೆಂಡತಿರ ಜೊತೆ ಮಾತಾಡಿದೆ, ಫುಲ್ ಖುಷಿ. ಹೆಂಗೆ ನಾವು?
ಹ? ಅಣ್ಣ, ಇವತ್ತಿಗೆ ನಿನ್ ಖುಷಿ ಎಲ್ಲ ಕೊನೆ ಆಗುತ್ತೆ.
ಆ? ಯಾಕೆ?
ಸ್ವಲ್ಪ ಹಿಂದೆ ತಿರುಗಿ ನೋಡು.
ಬನ್ನಿ, ನಿಮಗೆ ಖುಷಿ ತೋರಿಸ್ತೇನೆ, ಬನ್ನಿ.
ಪ್ಲೀಸ್ ಬಿಟ್ಬಿಡೆ, ನಾನು ಅವಳ ಜೊತೆ ತಮಾಷೆ ಮಾಡ್ತಿದ್ದೆ ಕಣೆ. ನಿನಗೆ ಚಾಕ್ಲೇಟ್ ಕೊಡ್ತೀನಿ. ಅಯ್ಯ ಆ ಆ, ಆ.
ಹ್ಮ್. ಅಣ್ಣ, ನಂಗೆ ಫುಲ್ ಖುಷಿ ಆಗ್ತಿದೆ
ಯಾಕೆ?
ನಿನ್ನ ಅವಸ್ಥೆ ನೋಡಿ.
ಆ ಆ ಅಯ್ಯ, ದಾರಿಯಲ್ಲಿದೆ. ಆ ಓ ಇಲ್ಲಿದೆ.
ರೀ, ನಿಮ್ಮ ಹಳೆ ಮೊಬೈಲ್ ಪಾಸ್ವರ್ಡ್ ನನಗೆ ಗೊತ್ತಾಯಿತು. ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಲಿಕ್ಕಿದೆ, ನೀರು ಬಿಟ್ಟಾದ್ಮೇಲೆ ಒಳಗಡೆ ಬನ್ನಿ. ರೀ, ಹಶ್ವೆ ಆಗ್ತಿದೆ, ಏನಾದ್ರೂ ತಿನ್ನೋಕೆ ರೆಡಿ ಮಾಡಿ. ರೀ, ಎಲ್ಲಿಗೆ ಹೋಗ್ತಿದ್ದೀರಾ?
ಲಾಯರ್ ಮನೆಗೆ ಹೋಗ್ತಾ ಇದ್ದೀನಿ, ನನಗೆ ಡೈವರ್ಸ್ ಬೇಕು.
A few moments later.
ರೀ, ಲಾಯರ್ ಮನೆಗೆ ಹೋಗ್ತೀನಂತ ಹೇಳಿದ್ರಿ, ಏನಾಯ್ತು?
ಏನು ಮಾಡೋದು, ಎಲ್ಲರ ಮನೆ ದೋಸೆ ತೂತೆ. ಲಾಯರ್ ಮನೆಗೆ ಹೋದರೆ ಪಾಪ ಅವರು ಪಾತ್ರೆ ತೊಳಿತಿದ್ರು. ಎಲ್ಲ ನನ್ನ ಕರ್ಮ.
ಸರಿ, ಬೇಗ ರೆಡಿ ಮಾಡಿ ತನ್ನಿ.
ಹಾಂ.
ಕ್ರಿಕೆಟ್ ಮ್ಯಾಚ್ ಆದ್ರೂ ಹಾಕಿ.
ಏ ಹಾಕಲ್ಲ ರೀ.
ಮುಚ್ಕೊಂಡು ಹಾಕ್ತೀಯ ಇಲ್ವಾ?
ಹಾಕಲ್ಲ ರೀ, ಏನ್ ಮಾಡ್ಕೊಳ್ತೀರಾ?
ನೋಡ್ಕೊಳ್ತೀನಿ.
ಏನ್ ನೋಡ್ಕೊಳ್ತೀರಾ?
ಅಲ್ಲ, ನೀನು ಯಾವ ಚಾನೆಲ್ ಹಾಕ್ತೀಯ ಅದನ್ನೇ ನೋಡ್ಕೊಳ್ತೀನಿ.
ಹಾ
ಹಾಂ.
ರೀ, ಅಲ್ಲಿ ಬಟ್ಟೆ ಒಗಿಲಿಕ್ಕೆ ಬಾಕಿ ಉಂಟು, ಯಾರು ಒಗಿತಾರೆ?
ಅಲ್ಲ ಕಣೆ, ಗಂಡನ ಹತ್ರ ಯಾರಾದ್ರೂ ಕೆಲಸ ಮಾಡಿಸ್ತಾರಾ? ಇರು, ನಿನ್ನ ಅಪ್ಪನಿಗೆಲ್ಲ ಕಾಲ್ ಮಾಡಿ ಹೇಳ್ತೀನಿ, ಆವಾಗ ನಿನಗೆ ಬುದ್ಧಿ ಬರುತ್ತೆ.
ಹಲೋ
ಹಲೋ, ಓ ಅತ್ತೆಯಾ? ಹೇಗಿದ್ದೀರತ್ತೆ?
ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಪ್ಪ?
ನಾನು ಚೆನ್ನಾಗಿದ್ದೀನಿ. ಮಾವ ಎಲ್ಲಿದ್ದಾರೆ? ಸ್ವಲ್ಪ ಮಾತಾಡ್ಲಿಕ್ಕಿತ್ತು.
ಮಾವ ಪಾತ್ರೆ ತೊಳಿತಿದ್ದಾರೆ, ಏನಾದ್ರೂ ಹೇಳಲಿಕ್ಕಿದ್ಯಾ?
ಆಯ್ತು ಕಣೆ, ಹೋಗಿದ್ದೀನಿ.
ಬಟ್ಟೆ ಒಗ್ದಾದ್ಮೇಲೆ?
ಪಾತ್ರೆ ತೊಳೆಯೋಕೆ ತಾನೆ?
ಹ್ಮ್.
ತೊಳಿತೀನಿ.